ಓ ಕರ್ಣ, ಭಾವ ಕೌಂತೇಯ, ಪ್ರಥಮ ಪಾಂಡವ.
ಯಾರು ಯಾರು?
ನಿಲ್ಲಯ್ಯ.
ಶ್ರೀಕೃಷ್ಣ ಪರಮಾತ್ಮ ವಾಸುದೇವನು ನನ್ನನ್ನು ಭಾವ ಕೌಂತೇಯ ಪ್ರಥಮ ಪಾಂಡವ ಎಂದು ಸಂಬೋಧಿಸುತ್ತಿರುವನಲ್ಲವೇ? ಇದರ ಅಂತರಾಳದ ರಹಸ್ಯವಾದರೂ ಏನಿರಬಹುದು? ವಾಸುದೇವ.
ಕರ್ಣ,
ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಭಾವ ಕೌಂತೇಯ ಪ್ರಥಮ ಪಾಂಡವ ಎಂದು ಸಂಬೋಧಿಸಲು ಕಾರಣವಾದರೂ ಏನು ದೇವ?
ಕರ್ಣ, ಕುಲ ಕುಲ, ನೀನು ಕುಲಹೀನನಲ್ಲ. ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ.
ಏನು, ನಾನು ಸೂತನಲ್ಲವೇ?
ಅಲ್ಲ ಕರ್ಣ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ.
ಶ್ರೇಷ್ಠವಾದ ಚಂದ್ರವಂಶವು ನನ್ನ ವಂಶವೇ?
ಪಾಂಡವರನ್ನು ಅಡೆದ ವೀರಮಾತೆ ಕುಂತಿದೇವಿಯೇ ನಿನ್ನ ಜನ್ಮದಾತೆ.
ಏನು ಹೇಳಿದೆ ವಾಸುದೇವ? ಪಾಂಡವರ ಮಾತೆ ಕುಂತಿದೇವಿ ನನ್ನ ಹೆತ್ತ ತಾಯಿಯೇ?
ಸತ್ಯಕರ್ಣ, ಜಗತ್ತಿಗೆ ಬೆಳಕನ್ನು ನೀಡುತ್ತಿರುವ ಸರ್ವ ಸಾಕ್ಷಿಯಾದ ಸೂರ್ಯದೇವನೇ ನಿನ್ನ ಜನಕ.
ಜಗತ್ತಿಗೆ ಬೆಳಕನ್ನು ನೀಡುತ್ತಿರುವ ಸಾಕ್ಷಾತ್ ಸೂರ್ಯದೇವನು ನನ್ನ ಜನಕನೇ?
ಲೋಕೈಕ ವೀರರಾದ ಪಾಂಡವರೈವರು ನಿನಗೆ ಸಹೋದರರಾಗಬೇಕು ಕರ್ಣ.
ಲೋಕೈಕ ವೀರರಾದ ಪಾಂಡುಕುಮಾರರು ನನ್ನ ಸಹೋದರರೇ? ದೇವ, ಹಾಗಾದರೆ ನನ್ನ ಜನ್ಮ ರಹಸ್ಯವನ್ನು ತಿಳಿಸುವೆಯಾ ದೇವ?
ಕರ್ಣ, ರಾಜಾದಿರಾಜನೆನಿಸಿಕೊಂಡು ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲವೇ? ಇದು ನಿನ್ನ ಧರ್ಮವೇನಯ್ಯ?
ದೇವ, ನಾನೆಂತಿದ್ದರು ಓರ್ವ ಸೂತನಲ್ಲವೇ?
ಓ ನನ್ನ ಮಗ ದುರ್ದೈವವೇ,
ಪಾಂಡವರು ನನ್ನ ಸಹೋದರರಾಗಿದ್ದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದಿ ನರಕ, ನಮ್ಮಿದೆ ಸ್ವಾಮಿಗೆ ದ್ರೋಹ ಮಾಡುವುದೆಂತು. ಸಮರ ಮಹೋತ್ಸವದಲ್ಲಿ ಉತ್ಸಾಹಭರಿತನಾದ ನನಗೆ ಇಂತಹ ಉಭಯ ಸಂಕಟವನ್ನು ತಂದೊಡಬೇಡ ದೇವ.
ಕರ್ಣ, ನನ್ನ ನುಡಿಯ ಸಂತೋಷದಿ ಆಲಿಸುವೀರ ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ, ನನ್ನ ನುಡಿಯ ಸಂತೋಷದಿ ಆಲಿಸು ವೀರ, ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ, ವೀರವರ ರವಿ ಕುವರ, ವೀರವರ ರವಿ ಕುವರ.
ಏನು, ನಾನು ಆ ಪಾಂಡವರನ್ನೇ ಕೂಡಿ ಬಾಳುವುದೇ?
ಸೂತನೋ ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನು.
ವಾಸುದೇವ,
ಸೂತನೋ ಅನಾಥನಲ್ಲವೋ ಚಂದ್ರಕುಲಾಧೀಶ ನೀನು. ಪಾಂಡವರೊಳು ಸೇರಿ ಸುಖದಿ ಬಾಳುವೆ ಬಾರ ನೀನು ಕ್ಷೇಮದಿ, ಬಾಳುವೆ ಬಾರ ನೀನು ಕ್ಷೇಮದಿ, ಬಾಳುವೆ ಬಾರ ನೀನು ಕ್ಷೇಮದಿ.
ವಾಸುದೇವ ಪರಮಾತ್ಮ, ನಾನು ಪಾಂಡವರೊಡನೆ ಕೂಡಿ ಬಾಳುವುದೇ?
ನಿನ್ನ ಜನನ ಕರ್ಣದ್ವಾರ ಬೆಳೆದೆ ಗಂಗಾ ನದಿಯ ತೀರ, ನಾಮಧೇಯದಿ ದಾನ ಕರ್ಣ. ಆ ಆ ನಾಮಧೇಯದಿ ದಾನ ಕರ್ಣ, ನಿನ್ನ ಚರಿತ್ರೆಯು ಆಶ್ಚರ್ಯಕರ,
ವಾಸುದೇವ,
ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ.
ಹಾಗಾದರೆ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸುವೆಯಾ ದೇವ?
ನನ್ನ ನುಡಿಯ ಸಂತೋಷದಿ ಆಲಿಸು ವೀರ, ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ, ವೀರವರ ರವಿ ಕುವರ, ವೀರವರ ರವಿಕುವರ.
ನೀವು
ನನ್ನ ಮಾತನ್ನು ಸತ್ಯವೆಂದು ನಂಬು.
ಸತ್ಯವೆಂದು ನಂಬಲು ಸಹಜವಾದ ಆಧಾರವಾದರೂ ಏನೂ ಇದೆ ವಾಸುದೇವ?
ಏಕಿಲ್ಲ ಕರ್ಣ, ನಿನ್ನ ತಾಯಿಯಾದ ಕುಂತಿ ದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮಹಾಮುನಿಗಳಿಂದ 5 ಮಂತ್ರಗಳ ಉಪದೇಶವನ್ನು ಹೊಂದಿ ಅವುಗಳು ಫಲಿಸುವವೋ ಇಲ್ಲವೋ ಎಂದು ಮನದಲ್ಲಿಯೇ ಸಂಶಯಪಟ್ಟು ಅವುಗಳಲ್ಲೊಂದಾದ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಕಪವಾದಕ್ಕೆ ಹೆದರಿದ ನಿನ್ನ ತಾಯಿಯು ನಿನ್ನನ್ನು ಕೊಂಡೊಯ್ದು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಸೂತರ ಕೈಗೆ ಸಿಕ್ಕಿದ ನೀನು ಸೂತರ ಪೋಷಣೆಯಲ್ಲಿ ಬೆಳೆದು ಈಗ ನೀನು ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲೀಕನಾಗಿರುವೆ. ಕರ್ಣ, ನೀನೀಗಲೂ ನನ್ನ ಸಂಗಡ ಬಾ. ಕೌರವರನ್ನು ಪಾಂಡವರನ್ನು ನಿನ್ನ ಪಾದದ ಮೇಲೆ ಕೆಡಕುವೆನು. ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ರತ್ನ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವೆಂತೆ. ಬಾ ಕರ್ಣ.
ಮಾಧವ ದೇವಾ, ಹೇ ನೀತೋ ಆದಯಹೀನ ವಿಧಿಯ ಸ್ವಭಾವ, ವಿಧಿಯ ಸ್ವಭಾವ. ಮಾಧವ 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 ಮಾಧವ, ಆವಜೀವಿಗೂ ಬೇಡವೈ ಕಂಗೆಟ್ಟ ನನ್ನಿ ಬಂಗವು, ಆವಜೀವಿಗೂ ಬೇಡವೈ ಕಂಗೆಟ್ಟ ನನ್ನಿ ಬಂಗವು. ಏನಿತೋ ನನ್ನ ಲಲಾಟ ಲಿಪಿ ವಿದಾಂತ ನಿಂಥ ನಿರ್ದಯದಿ, ಏನಿತೋ ನನ್ನ ಲಲಾಟ ಲಿಪಿ ವಿದಾಂತ ನಿಂಥ ನಿರ್ದಯದಿ, ಆ ವಿಧಿ ಕುಂಚರ ವಂಚನೆ, ಇದು ಆ ವಿಧಿ ಕುಂಚರ ವಂಚನೆ. ಚಲೋಲು ದೊರೆತ ಕುಲಹೀನನು ಕ್ಷತ್ರಿಯ ಸಂಜಾತನೆ ನಾ, ಕ್ಷತ್ರಿಯ ಸಂಜಾತನೆ ನಾನು.
ಕರ್ಣ,
ಪರಮಾತ್ಮ ಮಾತೆಯುಗೈ ಜನನದಿಂದ ಹೀನ ಜಾತಿಯನೆಂದು ಈ ಜನರಿಂದ ನಾ ಹೊಂದಿದ ಪರಮಾತ್ಮ.
ಕರ್ಣ, ಯಾರು ಜನಗಳು?
ಜನನದಿಂದ ಹೀನ ಜಾತಿಯನೆಂದು ಈ ಜನರಿಂದ ನಾ ಹೊಂದಿದ ಮಾನಾಪಮಾನವನಿ ಕಾಣಯ.
ಕರ್ಣ,
ವಾಸುದೇವ, ಮಾನಾಪಮಾನವನಿ ಕಾಣಯ, ಮೂಕ ಪ್ರಾಣಿಯಲ್ಲ ನಾನು ಮಾನವನೇ, ಮೂಕ ಪ್ರಾಣಿಯಲ್ಲ ನಾನು ಮಾನವನೇ. ಜಗದ ಜನರ ನಿಂದೆ ಸಹಿಸಲು ಮೂಕ ಪ್ರಾಣಿಯಲ್ಲ ನಾನು ಮಾನವನೇ, ನಾನು ಮಾನವನೇ. ಮಾತೆಯುಗೈದ ಏನಪರಾಧಕ್ಕೋ ಪೃಥ್ವಿಯೋಲೆನಗಿ ಸ್ಥಿತಿ ಉಂಟಾಯ್ತೆ. ಕೃಷ್ಣ ಮಾತೆಯುಗೈದ ಏನಪರಾಧಕ್ಕೂ ಪೃಥ್ವಿಯೊಳೆನಗಿ ಸ್ಥಿತಿ ಉಂಟಾಯ್ತೆ. ಸತ್ಯವನರಿಯದ ನರಕ್ರೂರಿಗಳನ್ನ, ಸತ್ಯವನರಿಯದ ನರಕ್ರೂರಿಗಳನ್ನ ಸೂತನೆಂದನವರತ ಜರುಯುತ್ತಲಿಹರು, ಸೂತನೆಂದನವರತ ಜರುಯುತ್ತಲಿಹರು. ಮನುಜ ಕುಲದೊಲಿಂತಹ ಭಿನ್ನ ಭೇದವಿರಲು ಇನ್ಯಾವ ಸಾಧನೆಗೆ ನನ್ನಿ ಜೀವನ. ಮನುಜ ಕುಲದೊಲಿಂತಹ ಭಿನ್ನ ಭೇದವಿರಲು ಇನ್ಯಾವ ಸಾಧನೆಗೆ ನನ್ನಿ ಜೀವನ, ಇನ್ಯಾವ ಸಾಧನೆಗೆ ನನ್ನಿ ಜೀವನ.
ಪರಮಾತ್ಮ, ಪಾಂಡವರು ನನ್ನ ಸಹೋದರರೇ ಆಗಿದ್ದ ಪಕ್ಷದಲ್ಲಿ ನಾನಿಂತವನೇ ಎಂಬ ವಿಚಾರ. ಆ ಭೀಮಾರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಹೇ ಸೂತ, ನೀಚ, ಹೀನ ಕುಲದವನೇ ಎಂದು ಹೇಳಿಸುತ್ತಿರುವರಲ್ಲ, ನಾನಿಂತವನೇ ಎಂಬ ವಿಚಾರವು ಅವರಿಗೆ ತಿಳಿಯದೆ?
ತಿಳಿಯದು ಕರ್ಣ. ನಿನ್ನ ಜನ್ಮ ವೃತ್ತಾಂತವು ನಿನ್ನ ಹೆತ್ತ ತಾಯಿಯಾದ ಕುಂತಿದೇವಿಗೂ ನಿನ್ನ ಸಹೋದರರಾದ ಪಾಂಡವರಿಗೂ ಸಹ ತಿಳಿಯದು. ನಿನ್ನ ತಾಯಿಯು ನಿನ್ನನ್ನು ನೋಡಿದಾಗಲೆಲ್ಲ, ದೇವ, ಆ ಕರ್ಣನ್ಯಾರು ತಿಳಿಸಲಾರೆಯ, ಆತನನ್ನು ನೋಡುತ್ತಿದ್ದರೆ ನನ್ನ ಮನದಲ್ಲಿ ಮುರುಕ ಉಂಟಾಗುವುದಲ್ಲ ಎಂದು ಪದೇ ಪದೇ ನನ್ನನ್ನು ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ರಹಸ್ಯವನ್ನು ನಿನ್ನ ತಾಯಿಗೆ ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಅತಿ ಸಂಭ್ರಮದಿಂದ ಗಂಗಾತೀರಕ್ಕೆ ಬರುವಳು. ನೀನು ಅಲ್ಲಿಗೆ ಹೋಗು. ಆದರೆ ಒಂದು ಮಾತು ನೆನಪಿನಲ್ಲಿರಲಿ ಕರ್ಣ.
ಕೇಳು ದೇವ.
ಆಕೆ ಮೊದಲೇ ಬಹಳವಾಗಿ ನೊಂದಿರುವಳು. ನೊಂದ ಮನಸ್ಸಿಗೆ ಮತ್ತೆ ಘಾಸಿಪಡಿಸಬೇಡ. ಆಕೆ ಮನಸ್ಸನ್ನು ಸಂತೋಷಪಡಿಸು. ನಾನು ಬಂದು ಬಹಳ ವೇಳೆಯಾಯಿತು. ನಾನಿನ್ನು
ಆಗಬಹುದು ದೇವ. ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯವನಾಡತಕ್ಕವನಲ್ಲ. ಹಾಗಾದರೆ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರ.
ಗೀತೆ ಮುಂಚೆ ಮಾಡ್ಬಿಡು ಒಂದು ಹಾಡು. ದೊಡ್ಡಪ್ಪನ ಸೀನ್ ಬೇಡ, ದೊಡ್ಡಪ್ಪನ ಸೀನ್ ಮಾಡ್ತೀಯಾ?
ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸಹೋದರರೇ. ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡೆದು ದಕಶಿಕುದಗಳಲ್ಲಿಯೂ ದಿಗಂತ ಕೀರ್ತಿ ಜ್ಯೋತಿಯಾಗಿ ಯಾರೊಡನೆ ಯುದ್ಧ ಮಾಡಿದರೂ ಅಪಜಯವನ್ನೇ ಕಾಣದ ಆ ಅರ್ಜುನನು ನನ್ನ ಸಹೋದರನೇ.
ಗೀತೆ ಸೀನ್ ಮಾಡ್ಬಿಡ್ತೀವಿ, ಬೇಗ ಮುಗ್ಸಾಕ್ಬಿಡ್ತೀವಿ. ಆಮೇಲೆ ಹಂಗೆ ದೊಡ್ಡಪ್ಪನ ಸೀನ್ ಮಾಡಿ ಹಂಗೆ ಕಂಟಿನ್ಯೂಸ್ ಹೋಗ್ಬಿಡು.
ಅರ್ಜುನ, ಕಾಲದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವನಲ್ಲ, ನಿನ್ನ ಶಿರಸ್ಸು ಭೂಮಿಯ ಮೇಲೆ ಬಿದ್ದು ರಕ್ತದ ಕೊಡುವಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣಿಗಳಿಂದ ಹೇಗೆ ನೋಡಲಿ?
ಒಂದು ಯುದ್ಧ ಸ್ಟಾರ್ಟ್ ಆಗಿ ಗೀತೆ ಸೀನ್ ಮುಂಚೆ ಹೋಗಿ ದೊಡ್ಡಪ್ಪನ ಸೀನ್ ರೆಡಿ ಆಗ್ಬಿಡು ನೀನು. ಯಾತಕ್ಕೆ ಮಾಡ್ತಾ ಇದ್ದೀನಿ ನಾನು ಹೇಳಿದ್ದೀನಿ, ಮಾಡ್ತೀರಮ್ಮ. ಚೆನ್ನಾಗಿ ಮಾಡಿದ್ದೀಯ, ನಮ್ಮ ನಡೆಸ್ಕೊಟ್ಟಿದ್ಯಾ ಬಂದು, ನಿನಗೆ ಧನ್ಯವಾದಗಳು.
ಅಯ್ಯೋ ಅಯ್ಯೋ, ಇದುವರೆವಿಗೂ ಬಂಧು ವರ್ಗದವರ್ಯಾರೆಂದು ತಿಳಿಯದೇ ವ್ಯಥೆಪಡುತ್ತಿದ್ದ ನನಗೆ ಇಂದು ಬಂಧು ವರ್ಗದವರು ಇಂಥವರೇ ಎಂದು ತಿಳಿದ ಬಳಿಕ ಇಂತಹ ಉಭಯ ಸಂಕಟ ಪ್ರಾಪ್ತವಾಯಿತು.
ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದೀರಿ ನಿಮಗೆ.
ಅಯ್ಯೋ ಪಾಪಿ ಕಣ್ಣ, ಪಾಂಡುಪುತ್ರನಾದ ನೀನು ಪಾಂಡವರನ್ನೇ ಕೊಲ್ಲಲು ನಿಂತಿರುವೆಯಲ್ಲ. ಏಕೆ ಛೇದಿಪುದ ಈ ಕರಗಳೊಳ್ ಒಡಹುಟ್ಟ ಸಹೋದರರ ಶಿರಗಳಂ ಹೇಗೆ ಛೇದಿಪುದೋ ಈ ಕರಗಳೊಳ್ ಒಡಹುಟ್ಟ ಸಹೋದರರ ಶಿರಗಳಂ ಪುರುಷೋತ್ತಮನೆನ್ನ ಪೂರ್ಣ ವಿಚಾರವನರುಹಿ ಅನುಜರೋಳ್ ಕರುಣೆ ಮೂಡಿಸಿ ಹೃದಯವನ್ನು ಹದಗೆಡಿಸಿ ಚಿತ್ತವನ್ನು ಚಿತ್ರಗೊಳಿಸಿ ಕುಂದಿಸಿದ ನೆನ್ನ ಸಮರೋತ್ಸಾಹದ ಸ್ಥೈರ್ಯವಾ ಸಮರೋತ್ಸಾಹದ ಸ್ಥೈರ್ಯವಾ. ಉಗಮದಿಂದಲೂ ಈ ಕರ್ಣಾರ್ಜುನರೊಳ್ ಗಿಡುಗ ಸರ್ಪಗಳ ಪರಿದ್ವೇಷ ಒಗೆಯಾಡುತ್ತಿರಲು ಉಗಮದಿಂದಲೂ ಈ ಕರ್ಣಾರ್ಜುನರೊಳ್ ಗಿಡುಗ ಸರ್ಪಗಳ ಪರಿದ್ವೇಷ ಒಗೆಯಾಡುತ್ತಿರಲು ಸಮರದೋಳ್ ನಾಂ ಸ್ವಾರ್ಥತ್ವವನ್ನು ತೊರೆದು ಆ ಪಾಂಡವರಂ ಉಳಿಸಲಿಚ್ಛಿಸುವೆನಾದರೂ ನಾಂ ಸ್ವಾರ್ಥತ್ವವನ್ನು ತೊರೆದು ಆ ಪಾಂಡವರಂ ಉಳಿಸಲಿಚ್ಛಿಸುವೆನಾದರೂ ಆ ಮಧ್ಯಮ ಪಾಂಡವ ಪಾರ್ಥನೆನ್ನೋಳ್ ಆ ಮಧ್ಯಮ ಪಾಂಡವ ಪಾರ್ಥನೆನ್ನೋಳ್ ದಯವ ತೋರಲು ಇಚ್ಛಿಸುವನೇ. ಸೂತನಾದೆನ್ನಂ ಸಲುಹಿ ಬಹು ಪ್ರೀತಿಯಿಂದ ಉನ್ನತೋ ಉನ್ನತ ಪದವಿಯನ್ನು ಕರುಣಿಸಿದ ನನ್ನ ಸ್ವಾಮಿ ಅನ್ನದಾತ ಕೌರವೇಶ್ವರನಂ ತೊರೆಯುವುದೋ, ನನ್ನ ಸ್ವಾಮಿ ಅನ್ನದಾತ ಕೌರವೇಶ್ವರನಂ ತೊರೆಯುವುದೋ, ಬೆನ್ನೋಳ್ ಬಿದ್ದ ಅನ್ನ ತಮ್ಮಂದಿರಂ ತೊರೆಯುವುದೋ, ಆರಸಿನಾದೆನ್ನಂ ಸಲಹಿ ಇದನ್ನು ಬಿನ್ನಲ್ಲಿಸಿಕೊಳ್ಳುವುದೋ. ದೈವವೇ ದೈವವೇ ದೈವವೇ.